ಪರಪ್ಪನ ಅಗ್ರಹಾರದಲ್ಲಿ ನಟ ದರ್ಶನ್ ವಿಡಿಯೋ ಕಾಲ್ ಮಾಡಿದಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಕಾರಾಗೃಹದ ಮುಖ್ಯ ಅಧೀಕ್ಷಕರಿಗೆ ಡಿಐಜಿ ಮಾಲಿನಿ ಕೃಷ್ಣಮೂರ್ತಿ ಪತ್ರ ಬರೆದಿದ್ದಾರೆ. ಪರಪ್ಪನ ಅಗ್ರಹಾರ ಕಾರಾಗೃಹದಲ್ಲಿ ಮೊಬೈಲ್ ಸಿಗ್ನಲ್ ಸಿಗುತ್ತಾ ಇದೆ. ಸಿಗ್ನಲ್ ನಿರ್ಬಂಧಿಸುವಂತ ಟವರ್ ಅಳವಡಿಸಿದ್ರು ಸಿಗ್ನಲ್ ಲಭ್ಯವಾಗಿದ್ದು ಹೇಗೆ? ಈ ಸಂಬಂಧ ಏರ್ಟೆಲ್, BSNL, VI, Jio ಮತ್ತು ಇತರೆ ಪೂರೈಕೆದಾರರಿಗೆ ಪತ್ರ ಬರೀಬೇಕು, ಪತ್ರ ಬರೀರಿ, ಅವರಿಂದ ವಿವರಣೆ ಪಡೆದುಕೊಂಡು ವರದಿಯನ್ನು ಸಲ್ಲಿಸಿ ಅಂತ ಹೇಳಿ ಸೂಚನೆಯನ್ನು ನೀಡಲಾಗಿದೆ. ಸೆಪ್ಟೆಂಬರ್ 4ರ ಒಳಗೆ ತಪ್ಪದೇ ವರದಿಯನ್ನು ಸಲ್ಲಿಸಬೇಕು ಅಂತ ಹೇಳಿ ಮುಖ್ಯ ಅಧೀಕ್ಷಕರಿಗೆ ಸೂಚನೆ ನೀಡಲಾಗಿದೆ. ಕಾರಾಗೃಹ ಮತ್ತು ಸುಧಾರಣೆ ಇಲಾಖೆಯ ಮಹಾನಿರ್ದೇಶಕಿ ಮಾಲಿನಿ ಕೃಷ್ಣಮೂರ್ತಿ ಈ ಪತ್ರವನ್ನು ಒಂದು ತೀರ್ಮಾನ ಮಾಡಿತ್ತು. ಜಾಮರ್ಗಳನ್ನು ಅಳವಡಿಸಬೇಕು, ಹೆಚ್ಚಿನ ಫ್ರೀಕ್ವೆನ್ಸಿ ಇರುವಂಥ ಜಾಮರ್ಗಳನ್ನು ಅಳವಡಿಸಿದರೆ ಜೈಲಿನಲ್ಲಿ ಯಾರು ಕೂಡ ಮೊಬೈಲ್ ಬಳಕೆ ಮಾಡಲಿಕ್ಕೆ ಸಾಧ್ಯವಾಗೋದೇ ಇಲ್ಲ. ನೆಟ್ವರ್ಕೇ ಇಲ್ಲ ಅಂತ ಹೇಳಿದರೆ ಹೇಗೆ ಅವರು ಮೊಬೈಲ್ ಬಳಸಲಿಕ್ಕೆ ಸಾಧ್ಯವಾಗುತ್ತೆ ಅಂತ ಹೇಳಿ. ಇನ್ನು ಕೆಲ ಆಕ್ಷೇಪಗಳೇನಿತ್ತು ಅಂದರೆ, ಪರಪ್ಪನ ಅಗ್ರಹಾರದಲ್ಲಿ ಹೆಚ್ಚಿನ ಫ್ರೀಕ್ವೆನ್ಸಿ ಇರುವಂಥ ಜಾಮರ್ಗಳನ್ನು ಅಳವಡಿಸಿದರೆ ಆ ಜಾಮರ್ಗಳಿಂದಾಗಿ ಅಕ್ಕಪಕ್ಕದ ಏರಿಯಾ, ಅಂದರೆ ಪರಪ್ಪನ ಅಗ್ರಹಾರದ ಸುತ್ತಮುತ್ತ ಇರುವಂಥ ಏರಿಯಾಗಳಿಗೂ ಕೂಡ ಅದು ಸಮಸ್ಯೆ ಆಗತ್ತೆ. ಈಗ ಜೈಲಿನಲ್ಲಿ ಅನತಿ ದೂರದಲ್ಲಿರುವಂಥ ಮನೆ ಅಂತ ಅಂದುಕೊಳ್ಳಿ, ಆ ಮನೆಯಲ್ಲಿ ಇಲ್ಲಿನ ಜಾಮರ್ ಹಾಕಿದರೆ ಅಲ್ಲಿಗೂ ಕೂಡ ಸಮಸ್ಯೆ ಆಗತ್ತೆ. ಆದರೂ ಕೂಡ ನೋಡಿ, ಇಲ್ಲಿ ಈ ಬೆಕ್ಕಿಗೆ ಗಂಟೆ ಕಟ್ಟೋರು ಯಾರು ಅನ್ನೋ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿದೆ. ಮೊದಲು ಮೊಬೈಲ್ ಫೋನನ್ನು ಒಳಗೆ ಬಿಡೋದನ್ನು ನಿರ್ಬಂಧಿಸೋದು ಕಾನೂನಿನ ಮತ್ತು ಜೈಲ್ ಬುಕ್ ನಿಯಮದ ಪ್ರಕಾರ ಅದನ್ನು ಮಾಡಬೇಕಾಗಿದೆ. ಆದರೆ ಇಲ್ಲಿ ಈಸಿಯಾಗಿ ಮೊಬೈಲ್ಗಳು ಸಿಗುತ್ತೆ, ಈಸಿಯಾಗಿ ಮೊಬೈಲ್ ಒಳಗೋಗುತ್ತೆ. ಅಯ್ಯೋ ಮೊಬೈಲ್ ಬಳಸಬಾರ್ದಲ್ಲ, ಹಿಂಗಾಗಿ ನಾನು ಜಾಮರ್ ಹಾಕ್ತೀನಿ ಜಾಮರ್ ಹಾಕ್ತೀನಿ ಅಂತ. ಸೊ ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಜಾಮರ್ ಹಾಕಿದ್ದೇವೆ, ಜಾಮರ್ ಸರಿಯಾಗಿ ವರ್ಕ್ ಆಗ್ತಾ ಇಲ್ಲ. ಜಾಮರ್ ಸರಿಯಾಗಿ ವರ್ಕ್ ಆಗಿದ್ದರೆ ಇವ್ರಂಗೆ ಇಷ್ಟು ಸ್ಪಷ್ಟವಾದಂಥ ವಿಡಿಯೋ ಕಾಲ್ ಮಾಡಲಿಕ್ಕೆ ಸಾಧ್ಯವಾಗ್ತಾ ಇತ್ತು. ಈ ಎಲ್ಲ ಪ್ರಶ್ನೆಗಳು ಕೂಡ ಇದೀಗ ಮೂಡ್ತಾ ಇದೆ. ದರ್ಶನ್ ಸತ್ಯ ಜೊತೆಗೆ ಮಾಡಿರುವಂಥ ವಿಡಿಯೋ ಕಾಲ್ ಅದಕ್ಕೆ ಸಾಕ್ಷಿಯಾಗಿ ನಿಂತ್ಕೊಂಡಿದೆ. ಸೊ ಹೀಗಾಗಿ ಜೈಲಿನ DIG Malini Krishnamurthy ಒಂದು ವರದಿಯನ್ನು, ಅಂದರೆ ಲೆಟರನ್ನು ಬರೆದಿದ್ದಾರೆ. ಯಾವಾಗ ಹೇಗೆ ಮೊಬೈಲ್ ಸಿಗ್ನಲ್ ಸಿಗ್ತಾ ಇದೆ ಅನ್ನೋ ವಿಚಾರಕ್ಕೆ ಕ್ಲಾರಿಫಿಕೇಶನ್ ಕೇಳಿದ್ದಾರೆ.